ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ನೀವೆಲ್ಲರೂ pujari ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡುತ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಕರುನಾಡ ಪ್ರೀತಿಯ ಮನೆಮಗ ನಟ ಪುನೀತ್ ರಾಜಕುಮಾರ್ ಅವರ ಕುರಿತಾದ ವಿಡಿಯೋ ಆಗಿದೆ. ಕರುನಾಡ ಪ್ರೀತಿಯ ಮನೆಮಗ, ಎಲ್ಲ ಅಭಿಮಾನಿಗಳ ದೇವರು, ನಗುಮುಖದ ಒಡೆಯ, ಕೋಟ್ಯಾಂತರ ಅಭಿಮಾನಿಗಳ ದೇವರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ ಪುನೀತ್ ರಾಜಕುಮಾರ್ ಅವರ ಹೆಸರಿನಲ್ಲಿದ್ದ ಒಟ್ಟು ಆಸ್ತಿ ಎಷ್ಟು ಎಂದು ನಾವು ಇವಾಗ ನೋಡೋಣ. ಕರುನಾಡಿನ ನೆಚ್ಚಿನ ನಟ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರು ವಿಧಿಯಾಟಕ್ಕೆ ಬಲಿಯಾಗಿ ಮೂರು ವರ್ಷಗಳೇ ಕಳೆದಿದೆ. ದೈಹಿಕವಾಗಿ ಅಗಲಿದರೂ ಕೋಟ್ಯಾಂತರ ಅಭಿಮಾನಿಗಳ ಮನದಲ್ಲಿ ಇಂದಿಗೂ appu ಅಜರಾಮರ. ಇಂದಿಗೂ ಕೂಡ ಪುನೀತ್ ಸಾವನ್ನು ಅರಗಿಸಿಕೊಳ್ಳಲು ಅದೆಷ್ಟೋ ಅಭಿಮಾನಿಗಳಿಂದ ಸಾಧ್ಯವಾಗುತ್ತಿಲ್ಲ. ಬದುಕಿದಷ್ಟು ದಿನ ಪರೋಪಕಾರದಿಂದಲೇ ಮನಗೆದ್ದಿದ್ದ ದೊಡ್ಮನೆ ಕುಡಿ ಪ್ರತಿಭೆಗಳ ಕಣಜವಾಗಿತ್ತು ಎಂದರೆ ತಪ್ಪಾಗಲ್ಲ. ನಟನೆ, ಡ್ಯಾನ್ಸ್ ಮೂಲಕ ಅಭಿಮಾನಿಗಳಿಗೆ ಮನರಂಜನೆ ರಸದೌತಣ ನೀಡುತ್ತಿದ್ದ appu ಅದೆಷ್ಟೋ ಬಡ ಕುಟುಂಬಗಳಿಗೆ ತಮ್ಮ ಸಮಾಜಮುಖಿ ಕೆಲಸಗಳಿಂದ ದಾರಿದೀಪವಾಗಿದ್ದು ಕೂಡ ಸುಳ್ಳಲ್ಲ. ಬದುಕಿದಷ್ಟು ದಿನ ಸಮಾಜಕ್ಕೆ ಒಳ್ಳೆಯದನ್ನೇ ಬಯಸಿದ ಒಳ್ಳೆಯ ವ್ಯಕ್ತಿತ್ವವನ್ನೇ ರೂಢಿಸಿಕೊಂಡಿದ್ದ ನಟ ಪುನೀತ್ ರಾಜಕುಮಾರ್ ಅವರು appu ಅವರ ಹೆಸರಿನಲ್ಲಿದ್ದ ಒಟ್ಟು ಆಸ್ತಿ ಎಷ್ಟು ಎಂದು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮಾಹಿತಿಯ ಪ್ರಕಾರ appu ತಾವು ದುಡಿದ ಹಣದಲ್ಲಿ ಅರ್ಧದಷ್ಟು ಹಣವನ್ನು ಸಮಾಜ ಸೇವೆಗೆಂದು ಮುಡಿಪಾಗಿಟ್ಟಿದ್ದರು. ವೃದ್ಧಾಶ್ರಮ, ಅನಾಥಾಶ್ರಮ ಮತ್ತು ಹೆಣ್ಣು ಮಕ್ಕಳ ಶಿಕ್ಷಣ ಹಾಗೂ ಉದ್ಯೋಗಕ್ಕೆ, ಅಂತೆಯೇ ಗೋಶಾಲೆಗಳಿಗೆ ವಿಶೇಷ ದಾನಗಳನ್ನು ನೀಡುತ್ತಿದ್ದರು. ಇದಷ್ಟೇ ಅಲ್ಲ, ಸಾವಿರದ ಎಂಟುನೂರು ಹೆಣ್ಣು ಮಕ್ಕಳ ಶಿಕ್ಷಣದ ಖರ್ಚನ್ನು ಕೂಡ appu ಅವರು ನೋಡಿಕೊಳ್ಳುತ್ತಿದ್ದರು. ಅದಕ್ಕೆ ಅಲ್ಲವೇ ಇಂದಿಗೂ appu ಅವರನ್ನು ಕರುನಾಡು ದೇವರಂತೆ ಕಾಣುವುದು. ಕೋಟ್ಯಾಂತರ ಅಭಿಮಾನಿಗಳ ಮನೆಯಲ್ಲಿ appu ಅವರನ್ನು ದೇವರಂತೆ ಪೂಜಿಸುವುದು ಈ ಎಲ್ಲ ಅದ್ಭುತ ಸಮಾಜ ಸೇವೆಗಳಿಂದ. ಇನ್ನು appu ಅವರು ಬೆಂಗಳೂರಿನ ಸದಾಶಿವನಗರದಲ್ಲಿ ಮನೆಯೊಂದನ್ನು ಕಟ್ಟಿಸಿದ್ದಾರೆ. ಹಾಗೆಯೇ ತಮ್ಮ ತಂದೆ ವರನಟ ಡಾಕ್ಟರ್ rajkumar ಅವರ ಹುಟ್ಟೂರಾದ ಗಾಜನೂರಿನಲ್ಲಿಯೂ ಬಂಗಲೆ ನಿರ್ಮಿಸಿದ್ದಾರೆ. ಕಾರುಗಳ ಬಗ್ಗೆ ವಿಶೇಷ ಕ್ರೇಜ್ ಹೊಂದಿದ್ದ appu ಎರಡು ಲ್ಯಾಂಬೋರ್ಗಿನಿ, ವೋಲ್ಟ್ ಮತ್ತು ಫಾರ್ಚುನರ್ ಕಾರುಗಳನ್ನು ಕೂಡ ಹೊಂದಿದ್ದರು. ಕೋಟಿಗಟ್ಟಲೆ ಬೆಲೆ ಬಾಳುವ ಬೈಕ್, ಪತ್ನಿ ಅಶ್ವಿನಿ ಅವರ ಬಳಿ ಒಂದು ಕೆಜಿ ಚಿನ್ನ, ಹೀಗೆ ಒಟ್ಟಾರೆ ನೂರು ಕೋಟಿ ಹೆಚ್ಚಿನ ಆಸ್ತಿಯನ್ನು ಸಂಪಾದಿಸಿದ್ದಾರೆ appu ಅವರು. ಆದರೆ ಇವೆಲ್ಲದಕ್ಕೂ ಮೀರಿ appu ಗಳಿಸಿದ್ದು ಕೋಟ್ಯಾಂತರ ಅಭಿಮಾನಿಗಳ ಅಭಿಮಾನವನ್ನು ಹಾಗೂ ಪ್ರೀತಿಯನ್ನು. ಆ ಅಭಿಮಾನ ಪ್ರೀತಿಯೇ ಇಂದಿಗೂ appu ನಮ್ಮೊಂದಿಗೆ ಇದ್ದಾರೆ ಎಂಬ ಭರವಸೆಯನ್ನು ತುಂಬುತ್ತಿರುವುದು. ಇದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಫೇವರಿಟ್ hero appu ಅವರ ಕುರಿತಾದ ವಿಡಿಯೋವಾಗಿದೆ. ಈ ವಿಡಿಯೋದಲ್ಲಿ appu ಅವರು ಎಷ್ಟು ಆಸ್ತಿಯನ್ನು ಹೊಂದಿದ್ದಾರೆ ಎಂಬುದನ್ನು ವಿವರಿಸಲಾಗಿದೆ. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಭೇಟಿಯಾಗುತ್ತೇನೆ. ನಮಸ್ಕಾರ. ದಯವಿಟ್ಟು ನೀವೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನೋಡಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ.